ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ. ಎಂಥ ಸಂಸ್ಕೃತ ಶಿಕ್ಷಕ ಈತ! ಬಾಲಕ ಪೋಷಕರಿಗೆ ಫೋನ್ ಮಾಡಿದ್ದಕ್ಕೆ ಕಾಲಿನಿಂದ ಒತ್ತು ಒತ್ತು ಹಲ್ಲೆ ಮಾಡಿದ್ದಾರೆ. ಈ ಒಂದು ಘಟನೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ. ನೋಡಿ, ಹೆಸರು ಮಾತ್ರ ಎಷ್ಟು ಅದ್ಭುತವಾಗಿದೆ ಶಾಲೆ ಹೆಸರು ಅಂತ ಹೇಳಿ, ವೇದ್ಯಾಧ್ಯಯನ ಶಾಲೆ ಅಂತ ಹೇಳಿ. ವಿದ್ಯಾರ್ಥಿಯೊಬ್ಬರು ಅಜ್ಜಿಗೆ ಕರೆ ಮಾಡಿದ್ದಕ್ಕೆ ಶಿಕ್ಷಕರೊಬ್ಬರು ಮನಸ್ಸು ಇಚ್ಛೆ ಬಂದಂತೆ ಹಲ್ಲೆ ಮಾಡಿದ್ದಾರೆ. ಮೊದಲು ಒಂದು ಕಾಲ ಇತ್ತು, ಮನೆಯಲ್ಲಿ ಮಕ್ಕಳು ಮಾತು ಕೇಳಲಿಲ್ಲ ಅಂದ್ರೆ, ತಪ್ಪು ಮಾಡಿದ್ರೆ ನಾವು ಪೋಷಕರು ಹೋಗಿ ಶಾಲೆಗೆ ಕಂಪ್ಲೇಂಟ್ ಮಾಡ್ತಾ ಇದ್ರು, ಶಾಲೆಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾ ಇದ್ರು, ಅಲ್ಲಿ ಬುದ್ಧಿ ಕಲಿಸ್ಲಿ ಅಂತ ಹೇಳಿ. ಆಗ ಹೊಡಿತಾ ಇದ್ರು, ಬುದ್ಧಿ ಕಲಿಸ್ತಾ ಇದ್ರು. ಆದ್ರೆ ಈಗ ಎಲ್ಲವೂ ಕೂಡ ನಿಯಮ ಚೇಂಜ್ ಆಗ್ಬಿಟ್ಟಿದೆ. ಈಗ ಶಿಕ್ಷಕರೊಬ್ರು ಆ ವಿದ್ಯಾರ್ಥಿ ಆ ಅಜ್ಜಿ ಜೊತೆ ಮಾತನಾಡಿದ್ದಕ್ಕೆ ಹಿಗ್ಗಾಮುಗ್ಗ ಥಳಿಸ್ಬಿಟ್ಟಿದ್ದಾರೆ, ಬೂಟ್ ಕಾಲಿನಿಂದ ಹೊಡೆದ್ಬಿಟ್ಟಿದ್ದಾರೆ. ನಿಜಕ್ಕೂ ನಾಚಿಕೆ ಆಗ್ಬೇಕು ಶಿಕ್ಷಕ ಅಂತ ಶಿಕ್ಷಕ. ನಾಚಿಕೆ ಕೇಡಿನ ಘಟನೆ ಇದು. ಆ ಶಿಕ್ಷಕರು ಒಂದು ಮಾತ್ರಕ್ಕೆ ಹೇಗ್ ಬೇಕಾದ್ರೂ ನಡೆಸ್ಕೊಳ್ಬಹುದಾ? ಯಾಕೆ ಯಾರು ತಪ್ಪು ಮಾಡಲ್ವಾ? ಅಂತ ದೊಡ್ಡ ತಪ್ಪು ಮಾಡ್ಬಿಡ್ತಾ ಆ ಮಗು? ಹಾಗಾದ್ರೆ ಅಜ್ಜಿಗೆ ಕರೆ ಮಾಡ್ತು ಮಾತನಾಡ್ತು ಅಂದ ಮಾತ್ರಕ್ಕೆ ಆ ರೀತಿಯಾಗಿ ದರ್ಪ ತೋರಿಸುವುದು ಎಷ್ಟರ ಮಟ್ಟಿಗೆ ಸರಿ? ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಆಕ್ರೋಶವನ್ನ ಕೂಡ ಹೊರ ಹಾಕ್ತಿದ್ದಾರೆ. ಚಿಕ್ಕ ಮಗು, ಆ ಮಗುವಿನ ಮೇಲೆ ಆ ರೀತಿಯಾದಂತಹ ಕ್ರೌರ್ಯವನ್ನ ಮೆರೆದಿದ್ದಾನಲ್ಲ ಆತ, ಎಷ್ಟರ ಮಟ್ಟಿಗೆ ಸರಿ? ಶಿಕ್ಷಕನೋ ಅಥವಾ ರಾಕ್ಷಸನೋ ಅನ್ನುವಂತಹ ಚರ್ಚೆಗಳು ಕೂಡ ನಡೀತಾ ಇದೆ. ಪಾಪ ಆ ಮಗುವಿನ ಮೇಲೆ ಆ ರೀತಿ ದರ್ಪ ತೋರಿಸಿದಾನಲ್ಲ, ಯಾರಪ್ಪ ಆಯ್ತಾ ವ್ಯಕ್ತಿನ? ನಿಜಕ್ಕೂ ರಾಕ್ಷಸ ಆಯ್ತಾ? ಈತನಿಗೆ ಶಿಕ್ಷಕ ರೋಲ್ ಕೊಟ್ಟಿದಾರಲ್ಲ, ಅವ್ರಿಗೆ ಉಗಿಬೇಕು ಮೊದ್ಲು. ನೋಡಿ, ಆ ಬಟ್ಟೆ ನೋಡಿ ಯಾವ ರೀತಿ ಹಾಕೊಂಡಿದ್ದಾನೆ, ಯಾವ ರೀತಿ ಮಗುವಿನ ಮೇಲೆ ಆ ರೀತಿಯಾಗಿ ದರ್ಪ ತೋರಿಸ್ತಿದ್ದಾನೆ, ಹೇಗ್ ಹಲ್ಲೆ ಮಾಡ್ತಿದ್ದಾನೆ ನೋಡಿ. ಆ ರೋಡ್ ಸೈಡು ಕೆಲಸ ಮಾಡೋ ವ್ಯಕ್ತಿ ಹಾಗೆ ಆ ಗಾರೆ ಕೆಲಸ ಮಾಡೋ ವ್ಯಕ್ತಿಗಳು ಎಷ್ಟೋ ಚೆನ್ನಾಗಿರ್ತಾರೆ. ನೋಡಿ ಆತನ ಡ್ರೆಸ್ ನೋಡಿ, ಆ ಸೆನ್ಸ್ ಹೇಗಿದೆ, ಆತನ ಡ್ರೆಸ್ ಸೆನ್ಸು, ಆತನ ಮನಸ್ಥಿತಿ ಹೇಗಿದೆ, ಮಕ್ಕಳ ಮೇಲೆ ಹೇಗ್ ಬೇಕು ಹಾಗೆ ಹಲ್ಲೆ ಮಾಡೋದು. ಪಾಪ ಆ ಮಗು ಬೇಡ್ಕೊಳ್ತಾ ಇದೆ, ಅಂಗಲಾಚ್ತಾ ಇದೆ, ಬಿಡು ಗುರೂಜಿ ಬಿಡು ಗುರೂಜಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೆ. ಅಷ್ಟೊಂದು ರೆಸ್ಪೆಕ್ಟ್ಫುಲ್ ಆಗಿ ಬೇಡ್ಕೊಳ್ತಾ ಇದೆ ಅಲ್ಲ ಮಗು, ಅವಾಗಾದ್ರೂ ಬಿಡಬೇಕಲ್ವಾ? ಆದ್ರೂ ಕೂಡ ಇನ್ನು ಜಾಸ್ತಿ ಮಾಡ್ತಿದ್ದಾನತ. ನಾಚಿಕೆ ಆಗಲ್ವಾ ನಿನಗೆ? ಈ ವ್ಯಕ್ತಿಗೆ ಮಾನ ಮರ್ಯಾದೆ ಇಲ್ಲ ಅನ್ಸುತ್ತೆ. ಈ ಹಿಂದೆ ಈ ತರ ಘಟನೆಗಳು ಸಾಕಷ್ಟು ಬೆಳಕಿಗೆ ಬಂದಿದ್ದಾವೆ. ಈ ತರ ಮಾಡಿಬಿಟ್ರೆ ನನ್ನ ಗತಿ ಏನಾಗುತ್ತೆ ಅನ್ನೋದು ಏನಾದ್ರೂ ಅಂತ ಚಿಂತನೆ ಮಾಡದ್ನ? FIR ಆಗುತ್ತೆ, ಶಿಕ್ಷಕ ಅನ್ನೋ ರೋಲ್ಗೆ ಅವಮಾನ ಆಗುತ್ತೆ ಅಂತ ಏನಾದ್ರೂ ಕಿಂಚಿತ್ತು ಯೋಚನೆ ಮಾಡದ್ನ ಅವನು? ಪಾಪ ವಿದ್ಯಾರ್ಥಿಯ ತಂದೆ ತಾಯಿ ಕಣ್ಣೀರಾಗ್ತಿದ್ದಾರೆ. ಆ ಮನೆಯಲ್ಲಿ ಕೂಡ ಆ ರೀತಿಯಾಗಿ ನಡೆಸ್ಕೊಂಡಿರಲ್ಲ ಮಕ್ಕಳನ್ನ, ಅಷ್ಟು ಆ ಪ್ರೀತಿಯಿಂದ ಬೆಳೆಸಿರ್ತಾರೆ. ತಂದೆ ತಾಯಿ ಹೊಡೆದಿರಲ್ಲ, ಆದ್ರೆ ಶಿಕ್ಷಕರು ಹೊಡಿತಾರಂತಂದ್ರೆ ಪಾಪ ತಂದೆ ತಾಯಿ ಕರಳು ಹೇಗಾಗಿರ್ಬಾರ್ದ್ರಿ. ಮಕ್ಕಳು ಏನೇ ತಪ್ಪು ಮಾಡಿರ್ಲಿ ಅವಕ್ಕೆ ಬುದ್ಧಿ ಇರಲ್ಲ, ಏನೋ ಮೆಚುರಿಟಿ ಇದೆನಾ ಮಗುಗೆ? ಏನಪ್ಪ 18 ವರ್ಷ ಆಗಿದೆನಾ, ಇಲ್ಲ 15 ವರ್ಷ ಆಗಿದೆನಾ? ಜಸ್ಟ್ ಆ ಮಗುಗೆ 9 ವರ್ಷ ಮಗು, ಏನ್ ಬುದ್ಧಿ ಇರುತ್ತೆ ಆ ಮಗುಗೆ? ಅಜ್ಜಿ ಕಾಲ್ ಮಾಡಿದ್ರು ಮಾತಾಡ್ತು ಮಗು, ಏನ್ ತಪ್ಪಿದೆ ಅದ್ರಲ್ಲಿ?
ಹಾಗಂತ ಮಾತ್ರಕ್ಕೆ ಆ ಮಗುವಿನಿಗೆ ಹೇಗ್ ಬೇಕಾದ್ರೂ ಹಾಗೆ ಥಳಿಸ್ಬೋದಾ? ಎಸ್ ನೋಡಿ, ಶಿಕ್ಷಕ ನೋಡಿ ಎಂತ ನೀಚ ಕೃತ್ಯವನ್ನ ಎಸಗಿದ್ದಾನೆ ಅಂತೇಳಿ. ನಿಮಗೂ ಮಕ್ಕಳಿದ್ರೆ ಗೊತ್ತಾಗ್ತಾ ಇತ್ತು ಬೆಲೆ, ಅಥವಾ ನಿಮಗೆ ಮಕ್ಕಳಿದ್ರು ಅವ್ರಿಗೂ ಹಿಂಗೆ ಟಾರ್ಚರ್ ಕೊಟ್ಟು ಸಾಯಿಸ್ತೀರೇನೋ. ತಂದೆ ಅನ್ನುವಂತಹ ಕಾರಣಕ್ಕೆ ಸುಮ್ಮನೆ ಸಹಿಸ್ಕೊಂಡು ಹೋಗ್ಬೇಕಲ್ಲ ಮಕ್ಕಳು ಕೂಡ, ಏನೇಯೋ ಹೇಳಕ್ಕಾಗತ್ತಾ? ತಂದೆ ಅಲ್ವಾ, ಹೊಡೆಸ್ಕೊಂಡು ಸುಮ್ಮನೆ ಆಗ್ತಾರೆ ಮಕ್ಕಳು. ಇಷ್ಟೊಂದು ಕ್ರೂರಿ, ಇಷ್ಟೊಂದು ಚಿಕ್ಕ ಮಕ್ಕಳ ಮೇಲೆ ಹಲ್ಲೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಕೂಡ ಸಾಕಷ್ಟು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಈತನನ್ನ ಅರೆಸ್ಟ್ ಮಾಡಬೇಕು, ಈಗಾಗಲೇ ಪೊಲೀಸರು ಕೂಡ ಅರೆಸ್ಟ್ ಮಾಡಾಯ್ತು, ಈತನಿಗೆ ಬುದ್ಧಿ ಕಲಿಸ್ಬೇಕು ಈಗ ಸರಿಯಾಗಿ. ಯಾವ ಸೀಮೆ ಶಿಕ್ಷಕರ ಈತ? ಒಂಚೂರಾದ್ರೂ ಕರುಣೆ ಅನ್ನೋದಿದೆನಾ ಈತನಿಗೆ? ಅಜ್ಜಿ ಕರೆ ಮಾಡಿದ್ರೆ ನಿನಗೇನ್ ಪ್ರಾಬ್ಲಮ್ಮು? ಆ ಮಗು ಏನ್ ಕಳ್ತನ ಮಾಡ್ತಾ, ಅಥವಾ ಬೇರೆ ಮಕ್ಕಳಿಗೆ ಹಿಂಸೆ ಕೊಡ್ತಾ, ಅಥವಾ ಶಾಲೆ ಮಾನ ಮರ್ಯಾದೆ ಹರಾಜಾಗ್ತಾ? ಏನಿಲ್ವಲ್ಲ. ಪಾಪ ಅಜ್ಜಿ ಕರೆ ಮಾಡಿದ್ರು ಅನ್ನುವಂತಹ ಕಾರಣಕ್ಕಾಗಿ ಈ ರೀತಿಯಾಗಿ ಮಾಡೋದು, ಈ ರೀತಿಯಾಗಿ ಮಗುವಿನ ಮೇಲೆ ಆ ಕ್ರೌರ್ಯವನ್ನ ಮೆರುವುದು ಎಷ್ಟರ ಮಟ್ಟಿಗೆ ಸರಿ? ಅಷ್ಟಿನ ಕೋಪ ತೋರ್ಸಕ್ಕೇನು, ಬೇರೆ ಯಾವ್ದಾದ್ರ ಮೇಲೆ ಕೋಪ ತೋರಿಸ್ಬೇಕಿತ್ತು. ಏನ್ ತಪ್ಪು ಮಾಡಿದೆ ಮಗು ಈಗ? ಜಸ್ಟ್ 9 ವರ್ಷ, ಏನ್ ತಿಳಿಯುತ್ತೆ? ಬುದ್ಧಿ ಇರಲ್ಲ, ನೀವೇನ್ ಹೇಳ್ಕೊಡ್ತೀರಾ ಅದನ್ನ ಕಲಿಯತ್ತೆ. ಪಾಪ ಮನೆಯಲ್ಲಿ ಲಕ್ಷ ಲಕ್ಷ ಫೀಸ್ ಕಟ್ಟಿ ಮಗುವಿನ ಕಳಿಸಿರ್ತಾರೆ, ಓದ್ಲಿ ಭವಿಷ್ಯ ಕಟ್ಕೊಳ್ಳಿ ಅಂತ ಹೇಳಿ. ಏನ್ರಿ ಶಿಕ್ಷಕರೇ ನೀವು ಹಿಂಗ್ ಮಾಡೋದಾ? ನೆಕ್ಸ್ಟ್ ಶಾಲೆಗೆ ಬರೋ ಮಕ್ಕಳು ಹೆದರ್ಕೊಂಡು ಮನೇಲಿ ಕೂತ್ಕೊಳ್ಳೋ ಪರಿಸ್ಥಿತಿ. ಶಾಲೆ ಸವಾಸನೆ ಬೇಡ, ಶಾಲೆಗೆ ಹೋಗ್ಬಿಟ್ರೆ ಹಿಗ್ಗಾಮುಗ್ಗ ಥಳಿಸ್ತಾರೆ, ಹೊಡಿತಾರೆ, ಮನೇಲಿ ಕುತ್ಕೊಂಡ್ ಬಿಡ್ತವೆ. ಅಲ್ಲ, ನೀವು ಆ ಪಾಟೆ ಹೊಡೆದಿದ್ದೀರಲ್ವಾ, ಏನ್ ಅನಿಸ್ತಾ ಇಲ್ವಾ ನಿಮಗೆ? ಮನುಷ್ಯತ್ವ ಇದೇನಾ ಒಂಚೂರಾದ್ರೂ? ಆ ಇಡೀ ಶಾಲೆಗೆ ಕೆಟ್ಟ ಹೆಸರು. ಒಬ್ಬ ಶಿಕ್ಷಕ ಮಾಡಿದ್ದಕ್ಕೆ ಆ ಇಡೀ ಶಾಲೆಗೆ ಕೆಟ್ಟ ಹೆಸರು. ನಿಜಕ್ಕೂ ಆ ಶಾಲೆಗೆ ನಾವು ಬೈತಾ ಇಲ್ಲ ಯಾವುದೇ ಕಾರಣಕ್ಕೂ. ಆ ಶಾಲೆಯಲ್ಲಿರುವಂತಹ ಶಿಕ್ಷಕ ಈ ರೀತಿಯಾಗಿ ಮಾಡಿರೋದಕ್ಕೆ ಆ ಶಾಲೆಗೂ ನಿಜಕ್ಕೂ ಕೆಟ್ಟ ಹೆಸರು. ನೆಕ್ಸ್ಟ್ ಯಾರು ಆ ಶಾಲೆಗೆ ಬರ್ತಾರೆ, ಯಾರು ಅಡ್ಮಿಷನ್ ಮಾಡಿಸ್ತಾರೆ? ಓ, ಆ ಶಾಲೆಯಲ್ಲಿ ಇಂಥ ಶಿಕ್ಷಕರಿದ್ದಾರೆ, ಹೊಡಿತಾರೆ, ನಾವು ಆ ಶಾಲೆಗೆ ಹೋಗಲ್ಲ ಅಂತ ಹೇಳಿ ಮಕ್ಕಳು ಹಿಂಜರಿತಾರೆ. ಒಂದ್ಸತಿ ಕೆಟ್ಟ ಹೆಸರು ಬಂತಂದ್ರೆ ಮುಗೀತ್ರಿ ಅಷ್ಟೇ. ಯಾಕೆ ಈ ರೀತಿಯಾಗಿ ಪದೇ ಪದೇ ಘಟನೆಗಳು ನಡೀತಾ ಇದೆ? ಇದಕ್ಕೆ ಯಾಕೆ ಕಡಿವಾಣ ಆಗ್ತಾ ಇಲ್ಲ? ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಶಿಕ್ಷಣ ಸಚಿವರು ಯಾಕೆ ಗಮನ ಹರಿಸ್ತಾ ಇಲ್ಲ? ಮಕ್ಕಳ ಮತ್ತು ಕಲ್ಯಾಣ ಇಲಾಖೆ ಸಚಿವರು ಇದ್ರ ಬಗ್ಗೆ ಗಮನವನ್ನ ಹರಿಸ್ಬೇಕಾಗತ್ತೆ, ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕಾಗತ್ತೆ. ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಮಕ್ಕಳು ಸಾವನ್ನಪ್ತಾರ್ರಿ. ಆ ರೀತಿಯಾಗಿ ಹಿಗ್ಗಾಮುಗ್ಗ ಥಳಿಸಿದಾನಲ್ಲ ಬೂಟ್ಕಾಲ್ನಿಂದ, ಅವನ ಮನಸ್ಥಿತಿ ಹೆಂಗಿರ್ಬೇಕು? ಆತ ಶಿಕ್ಷಕನ ಅಥವಾ ರಾಕ್ಷಸನ? ಅಂತವ್ರನ್ನ ಆ ಕೆಲಸದಲ್ಲಿ ಇಟ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಮುಲಾಜಿಲ್ದೆ ಅವರನ್ನ ಸಸ್ಪೆಂಡ್ ಮಾಡ್ಬೇಕು, ಕಳಿಸ್ಬೇಕಾಗತ್ತೆ. ಆತನಿಗೆ ಹೇಳೋರಿಲ್ಲ, ಕೇಳೋರಿಲ್ಲ, ಅವನಿಗೆ ಅವನೇ ಡಾನ್ ಆಗ್ಬಿಟ್ಟಿದ್ದಾನೆ.
ಪಾಪಿ ತರ ವರ್ತನೆ ಮಾಡ್ತಿದ್ದಾನೆ. ಅಧಿಕಾರಿಗಳು, ಶಾಲೆ ಆಡಳಿತ ಮಂಡಳಿ ಬಿಗಿ ಮಾಡಿದ್ರೆ ತೆಪ್ಪಗಿರ್ತಾ ಇದ್ದ ಅನ್ಸುತ್ತೆ, ಬಂದ್ನ ಪುಟ್ಟ ಹೋದ್ನ ಪುಟ್ಟ ಅಂತ ಹೇಳಿ. ಅದ್ರೆಲ್ಲ ಒಬ್ರೇ ಒಬ್ರು ಕೂಡ ಆತನಿಗೆ ಹೇಳೋರಿಲ್ಲ, ಕೇಳೋರಿಲ್ಲ. ತನ್ನದೇ ಅರಾಟ್ಯ ಆಗ್ಬಿಟ್ಟಿದೆ. ಪದೇ ಪದೇ ರೀತಿ ಬೇರೆ ಶಾಲೆಯಲ್ಲಿ ಘಟನೆಗಳೇ ಆಗಿದಾವೆ. ಅದನ್ನ ನೋಡ್ಬಿಟ್ಟು ಅಟ್ಲೀಸ್ಟ್ ಸುಮ್ಮನೆ ಇದ್ದಿದ್ರೆ ಈ ಪರಿಣಾಮ ಫೇಸ್ ಮಾಡುವಂತಹ ಪರಿಸ್ಥಿತಿ ಅದರಿಗೆ ಬರ್ತಾ ಇರಲಿಲ್ಲ. ಈಗ ಪೊಲೀಸರ ಮುಂದೆ ಶರಣಾಗಿದ್ದಾನೆ. ಯಾವಾಗ ಈ ಒಂದು ಘಟನೆ ಆಯಿತು ನೋಡಿ, ಆಗ್ಲೇ ಆ ವಿಡಿಯೋ ಕೂಡ ಸಾಕಷ್ಟು ಹರಿದಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಪ್ರತಿಯೊಬ್ಬರು ಕೂಡ ಆತನ ವಿರುದ್ಧವಾಗಿ ಕಾನೂನು ರೀತಿಯಾದಂತಹ ಕ್ರಮವನ್ನ ಕೈಗೊಳ್ಳಬೇಕು, ಇಲ್ಲ ಅಂತಂದ್ರೆ ನಾವು ಸುಮ್ಮನೆ ಇರಲ್ಲ. ಈಗಾಗಲೇ ಸಾಕಷ್ಟು ಪ್ರತಿಭಟನೆ ಮಾಡ್ತಿದ್ದಾರೆ ಶಾಲೆಗೆ ನುಗ್ಗಿ. ಇಂಥ ಶಿಕ್ಷಕರು ಬೇಕಾ ಅಂತ ರಾಕ್ಷಸನ ಇಟ್ಕೊಂಡು ಏನ್ ಮಕ್ಕಳಿಗೆ ಪಾಠ ಕಲಿಸ್ತೀರಾ ನೀವು ಅಂತ ಹೇಳಿ ಉಗುದುಪ್ಪ ಹಾಕ್ತಿದ್ದಾರೆ, ಪ್ರತಿಭಟನೆ ಮಾಡ್ತಿದ್ದಾರೆ. ಇಂಥ ಶಿಕ್ಷಕರನ್ನ ನಿಮ್ಮ ಶಾಲೆಯಲ್ಲಿ ಇಟ್ಕೊಂಡ್ರೆ ನಾವಂತೂ ಸುಮ್ಮನೆ ಇರಲ್ಲ ಅಂತ ಹೇಳಿ. ಆತನಿಗೆ ವಯಸ್ಸಾಗಿದೆ ರೀ, ಏಜ್ ತಕ್ಕಂತಾದ್ರೂ ಇರ್ಬೇಕು ಅನ್ನುವಂತಹ ಮಿನಿಮಮ್ ಕಾಮನ್ ಸೆನ್ಸ್ ಇರ್ಲಿಲ್ವಾ ಆ ವ್ಯಕ್ತಿಗೆ? ಎಲ್ಲರೂ ಕೂಡ ಈಗ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಈ ಒಂದು ಘಟನೆ ನೋಡಿ, ಚಿತ್ರದುರ್ಗದ ಚಳ್ಳಕೆರೆಯ ನಾಯಕನಹಟ್ಟಿ ಸಂಸ್ಕೃತ ವಿದ್ಯಾಧ್ಯಯನ ಶಾಲೆ ಹೆಸರು ಏನು ಅದ್ಭುತವಾಗಿದೆ. ಶಾಲೆ ಹೆಸರು ಸಂಸ್ಕೃತ ವಿದ್ಯಾಧ್ಯಯನ ಅಂತ ಹೇಳಿ ಶಾಲೆ ಹೆಸರು. ಪಾಪ ಮಗು ಅಜ್ಜಿ ಕರೆ ಮಾಡ್ತು, ಏನ್ ತಪ್ಪು ಮಾಡಿದೆ, ಏನ್ ಕಳ್ಳತನ ಮಾಡ್ತಾ, ಅಥವಾ ಶಾಲೆ ಮಾನ ಮರ್ಯಾದೆ ಹರಾಜಾಗ್ತಾ, ಏನ್ ಮಕ್ಳಿಗೆ ಚಿತ್ರಹಿಂಸೆ ಕೊಡ್ತಾ, ಈತನಿಂದ ಏನಾದ್ರು ಟಾರ್ಚರ್ ಆಯ್ತಾ ಶಾಲೆಯಲ್ಲಿ? ಏನು ಇಲ್ಲ. ಅಜ್ಜಿ ಕರೆ ಮಾಡಿದ್ರು, ಮಾತಾಡ್ತು ಮಗು, ಅಷ್ಟೇ ಮುಗಿದು ಹೋಯ್ತು. ಅದಕ್ಕೆ ಈತ ಕಾಲ್ನಿಂದ ಜಾಡಿಸಿ ಜಾಡಿಸಿ ಹೊಡೆದಿದ್ದಾನೆ. ತಪ್ಪಾಯ್ತು ಬಿಟ್ಬಿಡು ಅಂತ ಹೇಳಿ ಆ ಮಗು ಬೇಡ್ಕೊಳ್ತಾ ಇದೆ, ಗುರೂಜಿ ಅಂತ ಹೇಳಿ ಅಷ್ಟೊಂದು ರೆಸ್ಪೆಕ್ಟ್ಫುಲ್ ಆಗಿ ಕೇಳ್ಕೊಳ್ತಾ ಇದೆ. ಆದ್ರೂ ಕೂಡ ಆ ಕಾಲಿನಿಂದ ಒತ್ತು ಒತ್ತು ನೋಡಿ ಅವಾಚ್ಯ ಪದಗಳನ್ನ ಬಳಸಿದಾನಂತೆ. ನಾಚಿಕೆ ಆಗ್ಬೇಕು ನಿಮಗೆ. ಶಿಕ್ಷಕರ ಬಾಯಲ್ಲಿ ಅವಾಚ್ಯ ಪದಗಳು ಬರ್ತವೆ ಅಂತಂದ್ರೆ ನಾಚಿಕೆ ಆಗ್ಬೇಕು ನಿಜಕ್ಕೂ. ನಾಯಕನಹಟ್ಟಿ ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯದ ಸುಪರ್ದಿಯ ಶಾಲೆ ಇಂತಹ ಘಟನೆ ನಡೆದಿರುವಂಥದ್ದು. ಆ ವಿದ್ಯಾರ್ಥಿಯ ಪೋಷಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ ಶಿಕ್ಷಕನ ವಿರುದ್ಧವಾಗಿ. ಸದ್ಯ ವಿದ್ಯಾರ್ಥಿಯ ಮೇಲೆ ಕ್ರೌರ್ಯ ಮೆರೆದಂತಹ ದೃಶ್ಯ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಲಾಗಿದೆ, ಅದನ್ನು ಹರಿಬಿಟ್ಟಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ಆ ವಿದ್ಯಾರ್ಥಿಯ ಮೇಲಿನ ಹಲ್ಲೆಗೆ ಸಾರ್ವಜನಿಕ ವಲಯದಲ್ಲಿ ಅಸಮಾಧಾನ ಕೂಡ ವ್ಯಕ್ತವಾಗಿದೆ. ಮುಖ್ಯ ಶಿಕ್ಷಕ ವೀರೇಶ್ ಹಿರೇಮಠ್, ಮುಖ್ಯ ಶಿಕ್ಷಕ ಅಂತ ಇದ್ದ, ಶಿಕ್ಷಕ ಅನ್ನಕ್ ಲಾಯಕ್ಕಿಲ್ಲ ನೀನು. ಚಿಕ್ಕ ಮಕ್ಕಳ ಮೇಲೆ ಆ ರೀತಿಯಾದಂತಹ ಕ್ರೌರ್ಯವನ್ನ ಮೆರೆದಿದ್ಯಲ್ಲ ನೀನು, ಶಿಕ್ಷಕನ ನೀನು, ರಾಕ್ಷಸ ನೀನು. ಉತ್ತರ ಕರ್ನಾಟಕ ಮೂಲದ ವಿದ್ಯಾರ್ಥಿಯ ಮೇಲೆ ಶಿಕ್ಷಕ ದೌರ್ಜನ್ಯ ಎಸಗಿದ್ದಾರೆ. ವಿಡಿಯೋ ವೈರಲ್ ಆಗ್ತಾ ಇದೆ. ಶಿಕ್ಷಕ ವೀರೇಶ ನಾಪತ್ತೆಯಾಗಿದ್ದ, ಈಗ ಹೆಡೆಮುರಿ ಕಟ್ಟಿದ್ದಾರೆ. ಏನ್ ಬಿಟ್ಬಿಡ್ತಾರ ಪೊಲೀಸರು?
ಯಾವಾಗ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಯ್ತು ನೋಡಿ, ಆಗ ನಾನು ಎಲ್ಲಿ ನನ್ನ ಬಂಧಿಸ್ಬಿಡ್ತಾರೋ, ನಾನು ಎಲ್ಲಿ ಅರೆಸ್ಟ್ ಆಗ್ಬಿಡ್ತೀನೋ, ನಾನು ಎಲ್ಲಿ ನನ್ನ ಮಾನ ಮರ್ಯಾದೆಯಲ್ಲಿ ಹರಾಜಾಗ್ಬಿಡುತ್ತೋ ಅಂತ ಹೇಳಿ ಎಸ್ಕೇಪ್ ಆಗ್ಬಿಟ್ನಲ್ಲ. ಪೊಲೀಸರು ಒದ್ದು ಎಳ್ಕೊಂಡು ಬಂದಿದ್ದಾರೆ ಈಗ ಪೊಲೀಸ್ ಠಾಣೆಗೆ. ಪ್ರಕರಣ ಕೂಡ ದಾಖಲಿಸಿಕೊಂಡಿದ್ದಾರೆ. ನನ್ನ ಮೇಲೆ FIR ಆಗುತ್ತೆ, ನನ್ನ ಮಾನ ಮರ್ಯಾದೆ ಹರಾಜಾಗುತ್ತೆ, ನನಗೊಂದು ಖಾಸ್ ಕಿಮ್ಮತ್ತು ಇರಲ್ಲ ಅಂತ ಏನಾದ್ರೂ ಯೋಚನೆ ಮಾಡದ್ನ ಶಿಕ್ಷಕ ಒದಿಬೇಕಾದ್ರೆ ಮಗುಗೆ? ಆ ಮಗುಗೇನು ಬುದ್ಧಿ ಇತ್ತಾ? 9 ವರ್ಷ, ಇನ್ನು ಮೆಚುರಿಟಿ ಅನ್ನೋದೇ ಇರಲ್ಲ, ಏನನ್ನೋದೇ ಗೊತ್ತಿರಲ್ಲ. ನೀವೇನ್ ಹೇಳ್ಕೊಡ್ತೀರ ಅದು ಕಲಿಯತ್ತೆ ಮಗು. ಅಂಥದ್ರಲ್ಲಿ ಆ ಮಗುನ ಮೇಲೆ ಆ ಬೂಟ್ ಕಾಲ್ನಿಂದ ಒದ್ದಿದ್ದೀರಲ್ಲ, ನಿಮ್ಗೇನಾದ್ರೂ ಒಂಚೂರಾದ್ರೂ ಮನುಷ್ಯತ್ವ ಅನ್ನೋದಿದೆನಾ? ಪಾಪ ನಿಜಕ್ಕೂ ಆ ಬಾಲಕನಿಗೆ ಮೈ ತುಂಬ ಬಾಸುಂಡೆ ಬಂದ್ಬಿಟ್ಟಿದ್ದಾರೆ ಪಾಪ. ಆ ಮಗುವನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಪಾಪ ಒಂದು ಕಡೆ ತಂದೆ ತಾಯಿ ಎಷ್ಟರ ಮಟ್ಟಿಗೆ ಗೋಳಾಡ್ತಿದ್ದಾರೆ, ನಮ್ಮ ಮನೆಯಲ್ಲೇ ಮಕ್ಕಳಿಗೆ ನಾವು ಒಂದು ದಿನ ಹೊಡೆದಿಲ್ಲ ಬಡ್ದಿಲ್ಲ ಅಂತದ್ರಲ್ಲಿ ಈ ಶಿಕ್ಷಕ ಹೊಡೆದಿದ್ದಾನಂತಂದ್ರೆ ನಮ್ಗೆ ಅರ್ಗಿಸ್ಕೊಳ್ಳಕ್ಕಾಗ್ತಾ ಇಲ್ಲ ಅಂತ ಹೇಳಿ ಪಾಪ ಆ ತಂದೆ ತಾಯಿ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಆ ತಂದೆ ತಾಯಿ ಆಕ್ರೋಶವನ್ನ ನೋಡಿ ಆ ಪ್ರತಿಭಟನಾಕಾರರು ಕೂಡ ಶಾಲೆಗೆ ನುಗ್ಗಿ ದಾಂಧಲೆಯನ್ನ ನಡೆಸಿದ್ದಾರೆ. ಅಂತ ಶಿಕ್ಷಕ ಬೇಕಾ ಶಾಲೆಗೆ? ಅಂತ ಶಿಕ್ಷಕ ಇದ್ದು ಬಿಟ್ರೆ ಶಾಲೆಗೆ ಕೆಟ್ಟ ಹೆಸರು ಅಂತ ಹೇಳಿ. ಬೆಂಗಳೂರಿನ ಸುಂಕದಕಟ್ಟೆಯ ಖಾಸಗಿ ಶಾಲೆಯೊಂದರಲ್ಲಿ 9ನೇ ತರಗತಿ ವಿದ್ಯಾರ್ಥಿಗೆ ಆ ಶಿಕ್ಷಕರಿಂದ ಮನಸ್ಸು ಇಚ್ಛೆ ಬಂದಂತೆ ಹಲ್ಲೆ ನಡೆಸಿದಂತಹ ಘಟನೆ ಕೂಡ ಆಗಿತ್ತು. ಆ ಶಿಕ್ಷಕರ ವಿರುದ್ಧ ಪೋಷಕರು ಕೂಡ ಆಕ್ರೋಶವನ್ನ ಹೊರಹಾಕಿದ್ರು. 2 ದಿನ ಸ್ಕೂಲ್ಗೆ ಬಂದಿಲ್ಲ ಅನ್ನುವಂತಹ ಕಾರಣಕ್ಕಾಗಿ PVC ಪೈಪ್ನಿಂದ ಆ ವಿದ್ಯಾರ್ಥಿ ಅವರ ಮೇಲೆ ಪ್ರಿನ್ಸಿಪಾಲ್ ಹಲ್ಲೆಯನ್ನ ನಡೆಸಿದ್ರು. ಸ್ಕೂಲ್ನ ಡಾರ್ಕ್ ರೂಮ್ನಲ್ಲಿಟ್ಟು ಕಿರುಕುಳವನ್ನ ಕೊಟ್ಟಿದ್ದಾರೆ. ಇದೇ ತಿಂಗಳ 14ರಂದು ಈ ಘಟನೆ ಕೂಡ ನಡೆದಿದೆ. 2 ದಿನ ರಜೆ ಹಾಕಿದ್ದಕ್ಕೆ ಬಾಲಕನಿಗೆ ಆ ಬಾಸುಂಡೆ ಬರುವಂತೆ ಪ್ರಿನ್ಸಿಪಾಲ್ ಮತ್ತು ಟೀಚರ್ ಹೊಡೆದಿದ್ದಾರೆ ಅಂತ ಹೇಳಿ ಪೋಷಕರು ಕೂಡ ಆರೋಪ ಮಾಡಿದ್ದಾರೆ. ನೋಡಿ, ಈ ರೀತಿಯಾದಂತಹ ಘಟನೆ ಆಗ್ತಾ ಇದ್ರು ಕೂಡ ಪ್ರತಿಯೊಂದು ಕಡೆ ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ? ಶಿಕ್ಷಣ ಇಲಾಖೆ ಸಚಿವರು ಏನ್ ಮಾಡ್ತಿದ್ದಾರೆ? ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಜಸ್ಟ್ 2 ದಿನ ಮಗು ಶಾಲೆಗೆ ರಜಾ ಹಾಕ್ತು ಅನ್ನುವಂತಹ ಕಾರಣಕ್ಕಾಗಿ ಪೈಪ್ ನಿಂದ ಹೊಡಿರಿ, ರೂಮ್ ನಲ್ಲಿ ಹಾಕೊಂಡು ಕೂಡ ಹಾಕೊಂಡು ಕಿರುಕುಳ ಕೊಡ್ರಿ ಅಂತ ಹೇಳಿ ಇವ್ರಿಗೇನಾದ್ರೂ ಹೇಳಿಕೆಗಳನ್ನ ಕೊಟ್ಟಿದ್ದಾರಾ, ಈ ರೀತಿಯಾಗಿ ಮಾಡ್ಬಿಡ್ರಿ ಅಂತ ಹೇಳಿ? ಕಿಸ್ ನೋಡಿ, ಇನ್ನು ಆಘಾತದಿಂದ ನೊಂದ ಬಾಲಕ ಇನ್ನೂ ಕೂಡ ಅದರಿಂದ ಹೊರಗಡೆ ಬರೋಕಾಗ್ತಾ ಇಲ್ಲ. ಯಾಕಂದ್ರೆ ಮಾನ ಮರ್ಯಾದೆ ಹೋಗಿರುತ್ತೆ. ಅಷ್ಟೂ ಜನಗಳ ಮಕ್ಕಳ ಮುಂದೆ ಪೈಪ್ ತಗೊಂಡು ಹೊಡೆದ್ರೆ ಯಾರೇ ಸುಮ್ಮನೆ ಇಡ್ತಾರೆ? ಇದ್ರ ಬಗ್ಗೆ ಕಾಮಾಕ್ಷಿಪಾಳ್ಯ ಠಾಣೆಯಲ್ಲಿ FIR ಆದ್ರೂ ಕೂಡ ಪೊಲೀಸರು ಕ್ರಮವನ್ನ ಕೈಗೊಂಡಿಲ್ಲ ಅಂತ ಹೇಳಿ ಪೋಷಕರು ಆರೋಪ ಮಾಡಿದ್ದಾರೆ. ಮಗು ತಪ್ಪು ಮಾಡಿದ್ರೆ ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಪೇರೆಂಟ್ಸ್ ಕೇಳಬೇಕಾಗಿತ್ತು. ಹಲ್ಲೆ ನಡೆಸೋದು ಎಷ್ಟರ ಮಟ್ಟಿಗೆ ಸರಿ? ಅದು ಬಾಸುಂಡೆ ಬರುವಂತಹ ರೀತಿಯಲ್ಲಿ ಹಲ್ಲೆ ಮಾಡಿರೋದು ನಿಜಕ್ಕೂ ಅದು ತಪ್ಪದು. ಈಗ ಮಗು ತಪ್ಪು ಮಾಡ್ತು, ತಪ್ಪೇನ್ರಿ, ಎಲ್ಲರೂ ಕೂಡ ರಜಾ ಹಾಕ್ತಾರೆ. ರಜಾ ಹಾಕಿಬಿಟ್ರು ಅನ್ನುವಂತಹ ಕಾರಣಕ್ಕಾಗಿ ಪೈಪ್ ತಗೊಂಡು ಹೊಡಿರಿ, ಡಾರ್ಕ್ ರೂಮ್ ನಲ್ಲಿ ಕೂಡಾಕೊಂಡು ಕಿರುಕುಳ ಕೊಡ್ರಿ ಅಂತ ಹೇಳ್ತಾರ ಇವ್ರಿಗೆ? ನೋಡಿ, ಆ ಒಂದು ಘಟನೆ ನಡೆದಿದೆ. ಮತ್ತೊಂದು ಘಟನೆ ಈಗ ಸಂಸ್ಕೃತ ವೇದ್ಯಾಧ್ಯಯನ ಶಾಲೆಯ ಮುಖ್ಯ ಶಿಕ್ಷಕ ಅಂತ ಆ ಮಗುವಿನ ಮೇಲೆ ಅಷ್ಟರ ಮಟ್ಟಿಗೆ ದಾರುಣವಾಗಿ ಹಲ್ಲೆ ನಡೆಸಿದಾನಲ್ಲ, ಏನ್ ಹೇಳ್ಬೇಕಿತ್ತನಿಗೆ?
ಫುಟ್ಬಾಲ್ನಂತೆ ಪದೇ ಪದೇ ವಿದ್ಯಾರ್ಥಿಗೆ ಒದ್ದಿದ್ದಾನೆ. ಅಜ್ಜಿಗೆ ಫೋನ್ ಮಾಡಿದ್ನು, ಅದನ್ನ ಪ್ರಶ್ನಿಸಿ ಹಲ್ಲೆಯನ್ನ ನಡೆಸಿದ್ದಾನೆ. ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಶಿಕ್ಷಕ ವೀರೇಶ್ ನಾಪತ್ತೆ ಆಗಿದ್ದ, ಈಗ ಅರೆಸ್ಟ್ ಆಗಿದ್ದಾನೆ. ನಾಯಕನಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಶಿಕ್ಷಕನ ವಿರುದ್ಧ ಈಗಾಗಲೇ ದೂರು ಕೂಡ ದಾಖಲಾಗಿದೆ. ಈಗ ಅಧಿಕಾರಿಗಳು ಸ್ವೀಕರಿಸಿದ್ರು, ಎಲ್ಲಾ ಮುಗಿದ ಮೇಲೆ ಬರೋದು. ಘಟನೆ ಏನ್ ಸಂಭವಿಸ್ತಲ್ಲ, ಎಲ್ಲ ಹಲ್ಲೆ ಆಯ್ತಲ್ಲ, ಈಗ ಬಂದಿದ್ದಾರೆ ಅಧಿಕಾರಿಗಳು. ಇಷ್ಟೊಂದು ಬೇಜವಾಬ್ದಾರಿತನನ? ಅದೇ ನಿಮ್ಮ ಮಕ್ಕಳಿಗೆ ಆಗ್ಬಿಟ್ಟಿದ್ರೆ ನೀವು ಸುಮ್ಮನೆ ಬಿಟ್ಬಿಡ್ತಿದ್ರಾ? ಪಾಪ ತಂದೆ ತಾಯಿ ಗೋಳಾಡ್ತಿದ್ದಾರೆ, ಬೇಜಾರಾಗ್ಬಿಟ್ಟಿದ್ದಾರೆ. ಶಿಕ್ಷಕ ವೀರೇಶ್ ಗಂಗಾಧರಪ್ಪ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು, ಆದ್ರೆ ಆತ ಎಸ್ಕೇಪ್ ಆಗಿದ್ದ, ಈಗ ಅರೆಸ್ಟ್ ಆಗಿದ್ದಾನೆ. ಪೊಲೀಸರು ಕಲಿಸೋ ರೀತಿಯಲ್ಲಿ ಬುದ್ಧಿ ಕಲಿಸ್ತಾರೆ ಈಗ. ಎಸ್, ಹಾಗೆ ಈ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಆ ಮಕ್ಕಳ ಕಲ್ಯಾಣ ಸಚಿವರಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ನಾವು ಕೂಡ ಈ ಒಂದು ಘಟನೆಯನ್ನ ಖಂಡಿಸ್ತೇವೆ. ಆ ಚಿಕ್ಕ ಮಗು ಅದು, ಇನ್ನು ಅದಕ್ಕೆ ಬುದ್ಧಿ ಬೆಳೆದಿರಲ್ಲ, ಅಂಥದ್ರಲ್ಲಿ ಆ ಮಗುವಿನ ಮೇಲೆ ಆ ರೀತಿಯಾದಂತಹ ಕ್ರೌರ್ಯವನ್ನ ನಡೆಸುವುದು ಎಷ್ಟರ ಮಟ್ಟಿಗೆ ಸರಿ? ಅದಕ್ಕೇನು ಬುದ್ಧಿ ಇದೆನಾ? ಅಜ್ಜಿ ಕೊರೆ ಮಾಡಿದ್ರು ಮಾತನಾಡ್ತು, ಅದ್ರಲ್ಲಿ ಏನ್ ತಪ್ಪಿದೆ? ಇದನ್ನ ನಾವು ಖಂಡಿತವಾಗಿ ಖಂಡಿಸ್ತೇವೆ. ಯಾರ ಮೇಲಾದ್ರೂ ದೌರ್ಜನ್ಯ ಆದ್ರೆ ನಮ್ಗೆ ಸಹಿಸೋಕಾಗಲ್ಲ, ಅಂಥದ್ರಲ್ಲಿ ಮಕ್ಕಳ ಮೇಲೆ ಆದ್ರೆ ಸುಮ್ಮನೆ ಬಿಡ್ತೀವ ನಾವು? ಹಾಗೆ ನಾವು ಮುಂದಿನ ಅಧಿವೇಶನದಲ್ಲಿ ಅಮೆಂಡ್ಮೆಂಟ್ ನ ತರ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಈಗಾಗಲೇ ಕೊನೆಗೂ ಆರೋಪಿ ಅರೆಸ್ಟ್ ಆಗಿದ್ದಾನೆ. ಈಗ ಪೊಲೀಸರು ಕೂಡ ಕಲಿಸೋ ರೀತಿಯಲ್ಲಿ ಆತನಿಗೆ ಬುದ್ಧಿಯನ್ನ ಕಲಿಸಬೇಕು. ಯಾಕಂತಂದ್ರೆ ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ಮತ್ತೆ ಘಟನೆಗಳು ಸಂಭವಿಸಬಾರದು ಅನ್ನುವಂತಹ ಕಾರಣಕ್ಕಾಗಿ ನಾವು ಕೂಡ ಕೇಳ್ಕೊಳ್ತೀವಿ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರೆಬೆಲ್ TV.